टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇದೆಲ್ಲದರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಮೀಟಿಂಗ್, ಪ್ರಧಾನಿ ಮೋದಿ ಮತ್ತು ರಾಜನಾಥ್ ಸಿಂಗ್ ಅವರ ಮೀಟಿಂಗ್. ರಾಜನಾಥ್ ಸಿಂಗ್ ದೇಶದ ರಕ್ಷಣಾ ಸಚಿವರು. ಯಾವ್ಯಾವ ರೀತಿಯ ಪ್ರಿಪರೇಷನ್ಸ್ಗಳು ನಡೀತಾ ಇದೆ, ಯಾವ್ಯಾವ ರೀತಿ ಸನ್ನದ್ಧಗೊಂಡಿದ್ದೀವಿ, ಅದರ ಎಲ್ಲ ವಿವರಗಳನ್ನು ಕೂಡ ಮೋದಿ ಅವರಿಗೆ ತಿಳಿಸ್ತಾರೆ. ನಿನ್ನೆ ಕೂಡ ಅವರು ಚರ್ಚೆ ಮಾಡಿದ್ರು, ಇವತ್ತು ಕೂಡ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾಗ್ತಾ ಇವೆ. ನಿನ್ನೆ ಸಿ ಡಿ ಎಸ್ ಜೊತೆಗೆ ನಲವತ್ತು ನಿಮಿಷಗಳ ಮಾತುಕತೆ ಆಗಿತ್ತು. ಇವತ್ತು ರಕ್ಷಣಾ ಸಚಿವರ ಜೊತೆಗೆ ಮಾತುಕತೆ. ಮೋದಿಯವರಿಗೆ ಎಲ್ಲ ವಿವರಗಳನ್ನು ಕೊಡ್ತಾರೆ. ನಿನ್ನೆ ರಾಜನಾಥ್ ಸಿಂಗ್ ಸೇನಾ ದಂಡನಾಯಕರ ಜೊತೆಗೆ, ಸೇನಾ ಮುಖ್ಯಸ್ಥರ ಜೊತೆಗೆ ಅವರು ಮಾತುಕತೆ ಮಾಡಿದರು. ಸ್ಥಿತಿಗತಿಗಳು ಏನು ಅದರ ಎಲ್ಲ ವಿವರಗಳನ್ನು ಕಲೆ ಹಾಕಿದರು. ಈ ಬಾರಿ ಭಾರತ ತಕ್ಕ ಶಾಸ್ತಿ ಮಾಡಲೇಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದೆ. ಬಡಿದು ಬಿಸಾಕಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಾಗಿದೆ. ಚಾಣಕ್ಯ ಒಂದು ಕಡೆಗೆ ಒಂದು ಮಾತು ಹೇಳ್ತಾನೆ, ನೀವು ಬರೀ ಏನು ಅಂತಂತಂದರೆ ಈ ಯಾವ್ದಾದ್ರು ನೆಲಕ್ಕೆ ನಿಮಗೆ ತಾಕ್ತು ಹೊತ್ಕೊಂಡ್ಬಿದ್ರಿ ಅಂತಂದರೆ ಬರೀ ಆ ಬೇರೆ ಆ ಆ ಮರ ಕತ್ತರಿಸೋದಲ್ಲ ನೀವು, ಆ ಗಿಡ ಕತ್ತರಿಸೋದಲ್ಲ ನೀವು, ಆ ಬೇರನ್ನು ಕೂಡ ಕತ್ತರಿಸಿ ಬಿಸಾಕಿ ಅಂತ. ಎಷ್ಟು ಜನ ಉಗ್ರರ ಜೊತೆಗೆ ನೀವು ಯುದ್ಧ ಮಾಡ್ತೀರಿ ಜೀವನ ಪರ್ಯಂತ. ಬೇಕಾದಷ್ಟು ಮದ್ರಾಸಗಳಿವೆ, ಉತ್ಪಾದನೆ ಆಗ್ತಾ ಇವೆ, ಕಳಿಸ್ತಾ ಇದ್ದಾರೆ. ಸಾವಿರಾರು ಲಕ್ಷಾಂತರ ಮದ್ರಾಸಗಳಿವೆ. ಒಬ್ಬೊಬ್ಬ ಗನ್ ಹಿಡ್ಕೊಂಬಂದರೂ ಕೂಡ ನಮ್ಮ ದೇಶದ ಸೈನಿಕರ ಜೀವ ಕೊಡೋಕೆ ಸಾಧ್ಯನಾ ನಾವು? ಈ ನೀಚರ ಜೊತೆಗೆ, ಈ ಬೆಲೆ ಇಲ್ಲದರ ಜೊತೆಗೆ ಯುದ್ಧ ಮಾಡಿ ಮೂಲಕ್ಕೆ ಹೊಡಿಬೇಕು, ಬೇರನ್ನು ಕತ್ತರಿಸಬೇಕು, ಬೇರಿಗೆ ವಿಷ ಹಾಕಬೇಕು. ಇನ್ನೆಂದೂ ಕೂಡ ಆ ವಿಷವೃಕ್ಷ ಇದೆಯಲ್ಲ ಚಿಗುರಬಾರದು. Very important. ಇವತ್ತು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾಗ್ತಾ ಇವೆ. ರಾಜನಾಥ್ ಸಿಂಗ್ ಮೋದಿಯವರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಯಾಕೋ ಭಾರತ ಇಡ್ತಿರುವಂಥ ಹೆಜ್ಜೆ ನೋಡಿದ್ರೆ ಒಂದು ದಿಟ್ಟ ಹೆಜ್ಜೆಗೆ ಭಾರತ ಸಜ್ಜಾಗ್ತಾ ಇದೆ ಅನ್ನುವಂಥ ಮಾತು. ಈಗ ಭಾರತಕ್ಕೆ ಯಾರು ಏನು ಹೇಳಿದ್ರು ಕೂಡ ಕೇಳುವಂಥ ಸ್ಥಿತಿನಲ್ಲಿ ಭಾರತ ಇಲ್ಲ. ಒಳಗಿಂದೊಳಗೆ ಏನೇನು ಚಟುವಟಿಕೆಗಳಾಗಬೇಕು ಎಲ್ಲ ಚಟುವಟಿಕೆಗಳು ಕೂಡ ಆಗ್ತಾ ಇವೆ. ಈ ಸರಿ ಬಗ್ಗು ಬಡಿಯುವಂಥದ್ದು ನಿಶ್ಚಿತ. ಪೂರ್ಣ ಪ್ರಮಾಣದ ಯುದ್ಧ ಶುರು ಆಗುತ್ತೆ ಅಂತ ನಾವು ಹೇಳಲ್ಲ, ಆದರೆ ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳು ಕೂಡ, ಏನಾದರೂ ಬಾಲ ಬಿಚ್ಚಿದ್ರೆ ಬಾಲ ಕತ್ತರಿಸೋಕ್ಕೆ ತಯಾರಾಗಿದ್ದಾರೆ ಅಂತ, ವಿಷದ ಬೇರುಗಳನ್ನು ಕಿತ್ತು ಬಿಸಾಕಬೇಕು ಅನ್ನುವಂಥ ನಿರ್ಧಾರಕ್ಕೆ ಭಾರತ ಬಂದಿದೆ ಅಂತ. ಹಿಂಗಾಗಿ ಏನು ಅಂದರೆ ಯುದ್ಧ ವಿಮಾನಗಳ ಮೇಲ್ಗಡೆ ಹಾರಾಡ್ತಾ ಇವೆ, ಶಸ್ತ್ರಾಸ್ತ್ರಗಳು ಪೂರೈಕೆ ಆಗ್ತಾ ಇವೆ, ಗಡಿನಲ್ಲಿ ವ್ಯಾಪಕ ಕಟ್ಟೆಚ್ಚರವನ್ನು ವಹಿಸಲಾಗಿದೆ, ಎಲ್ಲ ಕಡೆಗೆ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇವತ್ತು ಕಾಶ್ಮೀರದಲ್ಲಿ ಇವತ್ತು ವಿಶೇಷ ಅಧಿವೇಶನವನ್ನು ಕರೆದಿರುವಂಥದ್ದು. ಇದರಲ್ಲಿ ಯಾವ್ಯಾವ ನಿರ್ಧಾರಗಳು ನಿರ್ಣಯಗಳು ಬರ್ತವೆ ನೋಡಬೇಕು. ಇನ್ನು ಇದೆಲ್ಲದರ ಜೊತೆಗೆ ರಾಜನಾಥ್ ಸಿಂಗ್ ಪ್ರಧಾನಮಂತ್ರಿಯವರನ್ನ ಇವತ್ತು ಭೇಟಿ ಮಾಡಿ ಎಲ್ಲ ವಿವರಗಳನ್ನು ಕೊಡುವಂಥದ್ದು. ಏನೇನಿದೆ ಡೆವಲಪ್ಮೆಂಟ್ಸ್?
ಹೌದು ರಂಗನಾಥ್, ಪೆಹಲ್ಗಾಮ್ ದಾಳಿಯ ಬಳಿಕ ಗಡಿಯಲ್ಲಿ ಅಪ್ರಚೋದಿತ ದಾಳಿಯನ್ನ ಪಾಕಿಸ್ತಾನ ಮಾಡ್ತಿದೆ. ಕಳೆದ ನಾಲ್ಕು ದಿವಸಗಳಿಂದಲೂ ಕೂಡ ಭಾರತ ತಕ್ಕನಾದಂಥ ಪ್ರತ್ಯುತ್ತರವನ್ನು ಕೊಡ್ತಿದೆ. ಇದು ಒಂದ್ ಕಡೆ ಆದ್ರೆ ಉಗ್ರರನ್ನ ಹುಡುಕಿ ಹುಡುಕಿ ಅವರ ಮನೆಗಳನ್ನ ಧ್ವಂಸ ಮಾಡುವಂತ ಕೆಲಸವನ್ನ ಸಿ ಆರ್ ಪಿ ಎಫ್ ಸೇನೆ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಈಗಾಗಲೇ ಹನ್ನೊಂದು ಉಗ್ರರ ಮನೆಗಳನ್ನ ಧ್ವಂಸ ಮಾಡಲಾಗಿದೆ. ಇನ್ನೊಂದಷ್ಟು ಉಗ್ರರನ್ನ ಲಿಸ್ಟ್ ಮಾಡಿಕೊಂಡು ಅವರ ಮನೆಗಳನ್ನ ಹುಡುಕಿ ಮತ್ತೆ ಅವರನ್ನು ಕೂಡ ಹೊಡೆದಾಕುವಂತ ಒಂದು ಪ್ರಯತ್ನದಲ್ಲಿ ಈಗ ಭಾರತೀಯ ಸೇನೆ ಇರುವಂತಹದ್ದು. ಇದು ಒಂದ್ ಕಡೆ ಆದ್ರೆ ಮುಖ್ಯವಾಗಿ ಇಡೀ ದೇಶದಲ್ಲಿಯೇ ಒಂದು ಆಕ್ರೋಶ ವ್ಯಕ್ತ ಆಗ್ತಿದೆ. ಪಾಕಿಸ್ತಾನದ ವಿರುದ್ಧ ಒಂದು ಕಠಿಣವಾದಂತಹ ಕ್ರಮ ತೆಗೆದುಕೊಳ್ಬೇಕು, ಅದು ಮಿಲಿಟರಿ ಕ್ರಮ ಆಗಿರ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಡೀ ದೇಶದ ಜನರು ಒಕ್ಕೊಲ್ಲರ ಒಂದು ಆಕ್ರೋಶ ಆಗಿರುವಂತಹದ್ದು, ಆಗ್ರಹ ಆಗಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತ ಒಂದು ರೀತಿಯಾದಂತಹ ರಾಜತಾಂತ್ರಿಕ ಎಲ್ಲ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ. ಪಾಕಿಸ್ತಾನಕ್ಕೆ ಯಾವ ರೀತಿಯಾದಂತಹ ಪಾಠ ಕಲಿಸ್ಬೇಕು ಎಲ್ಲವನ್ನ ಈಗ ಭಾರ ಭಾರತ ಮಾಡಿರುವಂತಹದ್ದು. ಅದ್ರ ಜೊತೆಗೆ ಈಗ ಮಿಲಿಟರಿ ಕ್ರಮದ ಬಗ್ಗೆಯೂ ಕೂಡ ಈಗ ಒಂದು ಸುದೀರ್ಘ ಚರ್ಚೆ ನಡೀತಾ ಇದೆ. ಏನ್ ಮಾಡಬಹುದು ಭಾರತ, ಪಾಕಿಸ್ತಾನಕ್ಕೆ ಯಾವ ರೀತಿಯಾದಂತಹ ಪಾಠ ಕಲಿಸಬಹುದು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳು ಶುರುವಾಗಿದೆ. ನಿನ್ನೆ ರಾಜನಾಥ್ ಸಿಂಗ್ ಅವರು ಸುದೀರ್ಘವಾಗಿ ಸೇನಾ ಮುಖ್ಯಸ್ಥರುಗಳ ಜೊತೆ, ದಂಡನಾಯಕರ ಜೊತೆ ಮಾತುಕತೆಯನ್ನು ನಡೆಸಿದ್ರು. ಸಿ ಡಿ ಎಸ್ ಭಾಗಿಯಾಗಿದ್ರು. ಅನಿಲ್ ಚೌಹಾಣ್ ಅವ್ರ ಜೊತೆ ಸುಮಾರು ನಲವತ್ತು ನಿಮಿಷಗಳ ಕಾಲ ಮಾತನಾಡಿದ್ದಾರೆ. ಜೊತೆಗೆ ಮೂರು ಸೇನೆಗಳ ಮುಖ್ಯಸ್ಥರುಗಳು ಕೂಡ ಭಾಗಿಯಾಗಿರ್ತಾರೆ. ಎಲ್ಲ ಕಡೆಯಿಂದ ರಾಜನಾಥ್ ಸಿಂಗ್ ಅವರು ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಎಲ್ಲೆಲ್ಲಿ ಯಾವ್ಯಾವ ಕಡೆ ಸಿದ್ಧ ಆಗಿದೆ ಏನು ಅನ್ನುವಂಥ ನಿಟ್ಟಿನಲ್ಲಿ ಭೂಸೇನೆ, ವಾಯುಸೇನೆ, ನೌಕಾಸೇನೆ ಯಾವ ರೀತಿಯಾದಂತಹ ಸಿದ್ಧತೆಗಳಿವೆ ಅನ್ನುವಂಥದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡಿದ್ದಾರೆ. ಮತ್ತೆ ಗಡಿಯಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನ ರಾಜನಾಥ್ ಸಿಂಗ್ ಅವರು ತೆಗೆದುಕೊಂಡಿದ್ದಾರೆ. ಸಂಪೂರ್ಣ ಮಾಹಿತಿಯನ್ನ ತೆಗೆದುಕೊಂಡಿರ್ತಕ್ಕಂಥ ರಾಜನಾಥ್ ಸಿಂಗ್ ಅವರು ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಹನ್ನೊಂದು ಗಂಟೆಗೆ ಭೇಟಿ ಆಗ್ತಾ ಇದ್ದಾರೆ. ಹನ್ನೊಂದು ಗಂಟೆಗೆ ಭೇಟಿ ವೇಳೆ ಬಹಳ ಬಹಳಷ್ಟು ಪ್ರಮುಖ ವಿಚಾರಗಳು ಚರ್ಚೆ ಆಗುತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಯಾಕಂತಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಹಿಂದೆನೆ ಒಂದು ಆ ಒಂದು ಘೋಷಣೆಯನ್ನ ಮಾಡಿದ್ರು, ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಉಗ್ರರು ಯಾವ ಕಲ್ಪನೆ ಮಾಡಿಕೊಳ್ಳದ ರೀತಿಯಲ್ಲಿ ನಾವು ಪ್ರತಿಕಾರವನ್ನ ತೀರಿಸ್ಕೊಳ್ತೇವೆ ಅನ್ನುವಂತಹ ನಿಟ್ಟಿನಲ್ಲಿ. ಹಾಗಾದ್ರೆ ಉಗ್ರರು ಯಾವ ರೀತಿಯಾದಂತಹ ಕಲ್ಪನೆಯನ್ನ ಮಾಡ್ಕೊಂಡಿರ್ಬಾರದು ಅನ್ನುವಂತಹ ನಿಟ್ಟಿನಲ್ಲಿ ದೇಶದ ಜನರು ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಈ ಬಾರಿಯ ಪಾಕಿಸ್ತಾನದ ವಿರುದ್ಧದ ಒಂದು ಪ್ರತಿಕಾರ ಯಾವ ರೀತಿ ಇರುತ್ತೆ ಅನ್ನುವಂತಹದ್ದನ್ನು ಕೂಡ ದೇಶದ ಜನರು ಕಾಯ್ತಾ ಇದ್ದಾರೆ. ಮೋದಿ ಅವರು ಏನಾದ್ರು ಮಾಡ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಕಾಯ್ತಾ ಇದ್ದಾರೆ. ಹಾಗಾಗಿ ಒಂದು ಕಡೆ ತಯಾರಿಗಳು ನಡೀತಾ ಇದೆ. ಗಡಿಯಲ್ಲಿ ಪಾಕ್ ಅಪ್ರಚೋದಿತ ದಾಳಿಯನ್ನ ನಡೆಸ್ತಾ ಇದೆ. ಇನ್ನೊಂದ್ ಕಡೆ ಭಾರತ ಕೂಡ ಅಷ್ಟೇ ರೀತಿಯಾದ ತಿರುಗೇಟನ್ನು ಕೊಡ್ತಾ ಇದೆ. ಮತ್ತೆ ರಾಜಸ್ಥಾನದಿಂದ ಹಿಡಿದು ಗುಜರಾತ್ನಿಂದ ಹಿಡಿದು ಎಲ್ ಒ ಸಿಯವರೆಗೂ ಕೂಡ ಭಾರತ ಪಾಕ್ ಗಡಿಯ ಉದ್ದಕ್ಕೂ ಕೂಡ ಬಂಕರ್ಗಳನ್ನ ಕ್ಲೀನ್ ಮಾಡ್ಲಾಗ್ತಾ ಇದೆ. ಅಲ್ಲಿನ ಸ್ಥಳೀಯ ಜನರುಗಳು ಕೂಡ ಬಂಕರ್ಗಳನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಬಿ ಎಸ್ ಎಫ್ ಯೋಧರು ಕೂಡ ಬಂಕರ್ಗಳನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಏನೋ ಒಂದು ದೊಡ್ಡ ಒಂದು ಮೆಸೇಜ್ ಅನ್ನ ಪಾಕಿಸ್ತಾನಕ್ಕೆ, ಇಡೀ ವಿಶ್ವಕ್ಕೆ ಭಯೋತ್ಪಾದನೆಯ ವಿರುದ್ಧ ಭಾರತ ಕೊಡುತ್ತೆ ಮೆಸೇಜ್ ಅನ್ನುವಂತ ನಿಟ್ಟಿನಲ್ಲಿ ಇಡೀ ವಿಶ್ವವೇ ಕಾಯ್ತಾ ಇದೆ ರಂಗನಾಥ್.
ಎಸ್ ಹರೀಶ್ ಹರೀಶ್ ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ. ಬಹಳಷ್ಟು ಸಂಗತಿಗಳಿದೆ, ಬಹಳಷ್ಟು ಮಾತಾಡಬೇಕು. ಯಾಕಂದರೆ ಈ ಬೆಳವಣಿಗೆಗಳು ಏನಾಗ್ತಾ ಇದೆ, ಜೊತೆಗೆ ಕೊಟ್ಟ ಮಾತಿಗೆ ನಾನು ಬದ್ಧ, ಬೇಕೆಂದರೆ ಮಾಡುವೆನು ಯುದ್ಧ, ಯಾವಾಗಲೂ ನಗುತ್ತಾ ಇರಲು ನಾನಲ್ಲ ಬುದ್ಧ.
ಮುಗಿತಿನ ಕತೆ. ಶಾಂತಿ ಮಂತ್ರಗಳು ಅವನ್ನೆಲ್ಲವನ್ನೂ ಕೂಡ ಪಕ್ಕದಲ್ಲಿಡಬೇಕು.